ವೆನೆಜುವೆಲಾ ಅಧ್ಯಕ್ಷ ಮಡುರೊಅರೆಸ್ಟ್, ತೈಲ ಮಾರುಕಟ್ಟೆ ಬ್ಲಾಸ್ಟ್, ಪೆಟ್ರೋಲ್ ಬೆಲೆ ನೂರ ಐವತ್ತು ರೂಪಾಯಿ ಆಗುತ್ತಾ? ಟ್ರಂಪ್ ಆಟಕ್ಕೆ ಭಾರತದ ಜೇಬಿಗೆ ಕತ್ತರಿ. ನಮಸ್ಕಾರ ವೀಕ್ಷಕರೇ. ವೀಕ್ಷಕರೇ, ಜಗತ್ತು ಇವತ್ತು ಒಂದು ದೊಡ್ಡ ಆರ್ಥಿಕ ಸುನಾಮಿಯ ದಡದಲ್ಲಿ ನಿಂತಿದೆ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಒಂದೇ ಒಂದು ಆದೇಶ, ಒಂದು ಮಿಲಿಟರಿ ಕಾರ್ಯಾಚರಣೆ ಇಡೀ ಪ್ರಪಂಚದ ಲೆಕ್ಕಾಚಾರವನ್ನೇ ತಲೆಕೆಳಗು ಮಾಡಿದೆ. ವೆನೆಜುವೆಲಾ ಇದು ಕೇವಲ ದಕ್ಷಿಣ ಅಮೆರಿಕದ ಒಂದು ದೇಶವಷ್ಟೇ ಅಲ್ಲ, ಇದು ಜಗತ್ತಿನ ತೈಲ ಬೋಗುಣಿ. ಅಂತಹ ದೇಶದ ಅಧ್ಯಕ್ಷ ನಿಕೋಲಸ್ ಮಡೂರೋ ಮತ್ತು ಅವರ ಪತ್ನಿಯನ್ನ ಅಮೆರಿಕದ ಮಿಲಿಟರಿ ಪಡೆಗಳು ಸಿನಿಮೆಯ ರೀತಿಯಲ್ಲಿ ಕಾರ್ಯಾಚರಣೆ ನಡೆಸಿ ಹೆಡೆಮುರಿ ಕಟ್ಟಿ ಸೆರೆ ಹಿಡಿದಿವೆ. ಒಂದು ಕಡೆ ಇದನ್ನ ಅಮೆರಿಕ ಪ್ರಜಾಪ್ರಭುತ್ವದ ಗೆಲುವು ಅಂತ ಬೀಗ್ಕೊಳ್ತಾ ಇದ್ರೆ, ಇನ್ನೊಂದು ಕಡೆ ಜಾಗತಿಕ ಮಾರುಕಟ್ಟೆಯಲ್ಲಿ ನಡುಕ ಹುಟ್ಟಿದೆ. ಯಾಕಂದ್ರೆ ವೆನೆಜುವೆಲಾ ವಿಶ್ವದ ಅತಿದೊಡ್ಡ ತೈಲ ನಿಕ್ಷೇಪ ಹೊಂದಿರುವ ರಾಷ್ಟ್ರ. ಈಗ ಅಲ್ಲಿನ ಅಧ್ಯಕ್ಷರೇ ಅರೆಸ್ಟ್ ಆಗಿದ್ದಾರೆ. ದೇಶ ಅಮೆರಿಕದ ಕೈವಶವಾಗಿದೆ. ಇದರಿಂದ ಕಚ್ಚಾ ತೈಲದ ಬೆಲೆ ದುಪ್ಪಟ್ಟಾಗೋ ಸಾಧ್ಯತೆ ಇದೆ. ಸದ್ಯ ಅರವತ್ತು ಡಾಲರ್ ಇರೋ ಬ್ಯಾರೆಲ್ ಬೆಲೆ ನೂರು ಡಾಲರ್ ದಾಟಿದ್ರೆ ಭಾರತದ ಗತಿ ಏನು? ನಾವು ಈಗಾಗಲೇ ಪೆಟ್ರೋಲ್ ಬೆಲೆ ಏರಿಕೆಯಿಂದ ತತ್ತರಿಸೋಗಿದ್ದೀವಿ. ಇನ್ನು ಮುಂದೆ ಲೀಟರ್ ಪೆಟ್ರೋಲ್ಗೆ ನೂರ ಇಪ್ಪತ್ತು, ನೂರ ಮೂವತ್ತು ಅಥವಾ ನೂರ ಐವತ್ತು ರೂಪಾಯಿ ಕೊಡೋ ಕಾಲ ಬರುತ್ತಾ? ಟ್ರಂಪ್ ಅವರ ಅಸಲಿ ಪ್ಲಾನ್ ಏನು? ವೆನೆಜುವೆಲಾದ ತೈಲ ಕಂಪನಿಗಳನ್ನ ಅಮೆರಿಕದ ಕಂಪನಿಗಳು ನುಂಗಿ ಹಾಕ್ಬಿಡ್ತಾವ? ಭಾರತದ ಆಮದಿನ ಕತೆ ಏನಾಗತ್ತೆ? ಬನ್ನಿ, ಇವತ್ತಿನ ಈ ಎಕ್ಸ್ಕ್ಲೂಸಿವ್ ಸಂಚಿಕೆಯಲ್ಲಿ ಮಡೂರೋ ಬಂಧನದ ನಂತರ ತೈಲ ಯುದ್ಧದ ಅಸಲಿ ಸತ್ಯವನ್ನ ಎಳೆ ಎಳೆಯಾಗಿ ಬಿಚ್ಚಿಡ್ತೀವಿ. ಜೊತೆಗೆ ಭಾರತದಲ್ಲಿ ಇನ್ನು ಮುಂದೆ ನೂರ ಐವತ್ತು ರೂಪಾಯಿ ಲೀಟರ್ ಪೆಟ್ರೋಲ್ ಸಿಗೋದ್ರಲ್ಲಿ ಆ ಕಾಲ ತುಂಬ ಸನಿಹ ಇದೆ. ಇದನ್ನ ನೆನಪಲ್ಲಿಟ್ಕೊಂಡು ಖರ್ಚು ಮಾಡೋದನ್ನ ಒಂಚೂರು ಕಮ್ಮಿ ಮಾಡಿ. ಬನ್ನಿ, ವಿಡಿಯೋವನ್ನ ಶುರು ಮಾಡೋಣ. ವೀಕ್ಷಕರೇ, ಮೊದಲು ಈ ಆಪರೇಷನ್ ಬಗ್ಗೆ ಮಾತನಾಡೋಣ. ವೆನೆಜುವೆಲಾ ಅಧ್ಯಕ್ಷ ನಿಕೋಲಸ್ ಮಡುರೋ ಅವರು ಅಮೆರಿಕದ ಕೆಂಗಣ್ಣಿಗೆ ಒಬ್ಬ ಸರ್ವಾಧಿಕಾರಿ ಮತ್ತು ಡ್ರಗ್ಸ್ ಸ್ಮಗ್ಲರ್. ಆದರೆ ವೆನೆಜುವೆಲಾ ಜನರಿಗೆ ಮತ್ತು ರಷ್ಯಾ ಚೀನಾಗೆ ಇವನೊಬ್ಬ ನಾಯಕ. ಅಮೆರಿಕದ ಮಿಲಿಟರಿ ಪಡೆಗಳು ವೆನೆಜುವೆಲಾದಲ್ಲಿ ನಡೆಸಿದ ಕಾರ್ಯಾಚರಣೆ ಸಾಮಾನ್ಯವಾಗಿದ್ದಲ್ಲ. ನೇರವಾಗಿ ಅಧ್ಯಕ್ಷರ ನಿವಾಸಕ್ಕೆ ನುಗ್ಗಿ ಮಡುರೋ ಮತ್ತು ಅವನ ಪತ್ನಿಯನ್ನ ರೂಮ್ನಿಂದ ಎತ್ತಕೊಂಡು ಬಂಧಿಸಿ ಅಮೆರಿಕ ಕರ್ಕೊಂಡು ಹೋಗಿದ್ದಾರೆ. ಇದಾದ ತಕ್ಷಣ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಒಂದು ಸ್ಫೋಟಕ ಹೇಳಿಕೆಯನ್ನ ನೀಡಿದ್ದಾನೆ. ನಾವು ವೆನೆಜುವೆಲಾದ ತೈಲ ಉದ್ಯಮದ ಮೇಲೆ ಹಿಡಿತ ಸಾಧಿಸಿದ್ದೇವೆ. ಅಮೆರಿಕದ ತೈಲ ಕಂಪನಿಗಳು ಇನ್ನು ಮುಂದೆ ವೆನೆಜುವೆಲಾದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ ಅಂತ ಘೋಷಣೆ ಮಾಡಿದ್ದಾನೆ ಇದೇ ದುರಹಂಕಾರಿ ಟ್ರಂಪ್. ಇದರರ್ಥ ಏನಾಗತ್ತೆ? ಇನ್ನು ಮುಂದೆ ವೆನೆಜುವೆಲಾದ ತೈಲ ಸಂಪತ್ತು ಪರೋಕ್ಷವಾಗಿ ಅಮೆರಿಕಾದ ಸ್ವತ್ತಾಗಲಿದೆ. ಇದು ಮಾಡರ್ನ್ ಡೇ ಕಾಲೋನಿಸಮ್ ಅಥವಾ ಅತ್ಯಾಧುನಿಕ ವಸಾಹತುಶಾಹಿ ಅಂದರೆ ತಪ್ಪಾಗ್ಲಾರ್ದು.
ಇನ್ನು ವೆನೆಜುವೆಲಾ ಯಾಕಿಷ್ಟೊಂದು ಮುಖ್ಯ ಈ ಅಮೆರಿಕಾಗೆ, ಅಮೆರಿಕಾಗಷ್ಟೇ ಅಲ್ಲ ಇಡೀ ವಿಶ್ವಕ್ಕೆ ಅಂತ ನೋಡ್ತಾ ಹೋಗೋದಾದ್ರೆ, ಅಂಕಿಅಂಶಗಳ ಪ್ರಕಾರ ಸೌದಿ ಅರೇಬಿಯಾಗಿಂತಲೂ ಹೆಚ್ಚು ಕಚ್ಚಾ ತೈಲ ನಿಕ್ಷೇಪ ಇರೋದು ವೆನೆಜುವೆಲಾದಲ್ಲಿ. ಸುಮಾರು ಮುನ್ನೂರು ಬಿಲಿಯನ್ ಬ್ಯಾರೆಲ್ಗೂ ಅಧಿಕ ತೈಲ ಇಲ್ಲಿನ ಭೂಮಿಯಲ್ಲಿ ಇದೆ. ಆದರೆ ಕಳೆದ ಕೆಲವು ವರ್ಷಗಳಿಂದ ಅಲ್ಲಿನ ತೈಲ ಹೊರಬರ್ತಾ ಇಲ್ಲ. ಯಾಕಂದ್ರೆ ಅಮೆರಿಕಾದ ನಿರ್ಬಂಧಗಳು. ಮಡುರೋ ಸರ್ಕಾರವನ್ನ ಉರುಳಿಸೋದಕ್ಕೆ ಅಮೆರಿಕ ಕಠಿಣ ನಿರ್ಬಂಧ ಹೇರಿತ್ತು ಮತ್ತು ಮಡುರೋ ಸರ್ಕಾರದ ಅವಧಿಯಲ್ಲಿ ಅಲ್ಲಿನ P D V S A company ನಷ್ಟದಲ್ಲಿತ್ತು. ಆದರೆ ಈಗ ಮಡುರೋ ಹೋಗಿದ್ದಾರೆ. ಅಮೆರಿಕದ ಪ್ಲಾನ್ ಏನಂದ್ರೆ ತನ್ನ ತಂತ್ರಜ್ಞಾನ ಮತ್ತು ಹಣವನ್ನ ಬಳಸಿ ಆ ಮುನ್ನೂರು ಬಿಲಿಯನ್ ಬ್ಯಾರೆಲ್ ತೈಲವನ್ನ ಹೊರತೆಗೆದು ಜಗತ್ತಿನ ತೈಲ ಮಾರುಕಟ್ಟೆಯನ್ನ ತನ್ನ ಹಿಡಿತಕ್ಕೆ ತೆಗೆದುಕೊಳ್ಳೋದು. ಹಾಗಾದ್ರೆ ಈ ಮಡುರೋಗೆ ಮತ್ತೆ ಈ ಟ್ರಂಪ್ಗೆ ಯಾಕೆ ಆಗ್ತಾ ಇರಲಿಲ್ಲ? ವೆನೆಜುವೆಲಾ ಒಂದು ಒಂದು ಕಾಲದಲ್ಲಿ ಫ್ರೆಂಡ್ಸ್ ಆಗಿದ್ರು, ಈಗ ಯಾಕೆ ಆಗ್ತಾ ಇಲ್ಲ ಅಂತಂದ್ರೆ, ಒಂದು ಮಾಹಿತಿಯ ಪ್ರಕಾರ ವೆನೆಜುವೆಲಾದ ಅಧ್ಯಕ್ಷ ಚೀನಾ ಮತ್ತು ರಷ್ಯಾದೊಂದಿಗೆ ಫ್ರೆಂಡ್ಶಿಪ್ ಅನ್ನ ಬೆಳೆಸ್ಕೊಂಡಿದ್ದಾರೆ. ಜೊತೆಗೆ ವೆನೆಜುವೆಲಾದ ತೈಲ ಕಂಪನಿಗಳು ಚೀನಾಗೆ ಅತಿ ಪ್ರಮುಖವಾಗಿ ಅತ್ಯಂತ ಹೆಚ್ಚಾಗಿ ತೈಲವನ್ನ ಆಮದು ಮಾಡ್ತಾ ಇದ್ದಾವೆ. ಚೀನಾ ಇದಕ್ಕೆ ಪರೋಕ್ಷವಾಗಿ ಅಥವಾ ಡೈರೆಕ್ಟ್ಲಿನೇ ವೆನೆಜುವೆಲಾಗೆ ಅತಿ ಹೆಚ್ಚಿನ ದುಡ್ಡನ್ನ ಕೊಟ್ಟು ತೈಲವನ್ನ ಖರೀದಿ ಮಾಡ್ಕೊಳ್ತಾ ಇದೆ. ಇತ್ತ ರಷ್ಯಾ ಕೂಡ ವೆನೆಜುವೆಲಾದ ಬೆನ್ನಿಗೆ ನಿಂತು ಪ್ರತಿಯೊಂದು ಶಸ್ತ್ರಾಸ್ತ್ರಗಳನ್ನ ರಷ್ಯಾಧಿಪತಿ ವ್ಲಾದಿಮಿರ್ ಪುಟಿನ್ ವೆನೆಜುವೆಲಾ ಅಧ್ಯಕ್ಷ ಮಡುರೋಗೆ ಕೊಡ್ತಾಗಿದ್ರು. ಇದನ್ನ ಸಹಿಸೋಕಾಗ್ಲಿಲ್ಲ ಅಮೆರಿಕಾಗೆ. ಕಾರಣ, ಅಮೆರಿಕಾಗೂ ಕೂಡ ಇದೇ ವೆನೆಜುವೆಲಾ ತೈಲವನ್ನ ಕೊಡ್ತಾಗಿತ್ತು, ಅಂದ್ರೆ ತೈಲನ ಆಮದು ಮಾಡ್ತಾಗಿತ್ತು. ಸಪೋಸ್ ಏನಾದ್ರೂ ಚೀನಾ ಮತ್ತು ರಷ್ಯಾದ ಪಾಲಾದ್ರೆ ಈ ತೈಲ ಕಂಪನಿಗಳು ಅನ್ನುವಂತಹ ಭಯದಲ್ಲಿ ಇದ್ದಂತಹ ಟ್ರಂಪ್ ಇದನ್ನ ಹೆಂಗಾದ್ರೂ ಮಾಡಿ ತನ್ನ ಸ್ವತ್ತು ಅಥವಾ ತನ್ನ ಹಿಡಿತಕ್ಕೆ ತೆಗೆದುಕೊಳ್ಳಬೇಕು ಅನ್ನುವಂತಹ ನಿರ್ಧಾರಕ್ಕೆ ಬಂದಂತಹ ಟ್ರಂಪ್ ಈ ವೆನೆಜುವೆಲಾದ ಅಧ್ಯಕ್ಷ ಮಡೂರೋನನ್ನ ಹೆಡೆಮುರಿ ಕಟ್ಟಿದ್ದಾನೆ. ನೋಡಿ ಎಷ್ಟು ದುರಹಂಕಾರಿ ಟ್ರಂಪ್ ಅಂತಂದ್ರೆ, ಚೈನಾ ವೆನೆಜುವೆಲಾದಲ್ಲಿರುವಂತಹ ತೈಲ ಕಂಪನಿಗಳನ್ನ ಖರೀದಿ ಮಾಡಿಬಿಟ್ರೆ, ರಷ್ಯಾ ಈ ಕಂಪನಿಗಳ ಜೊತೆಗೆ ಟೈಅಪ್ ಮಾಡ್ಕೊಂಡ್ಬಿಟ್ರೆ ಅನ್ನುವಂತಹ ಭಯದಲ್ಲಿ ಇದ್ದಂತಹ ಡೊನಾಲ್ಡ್ ಟ್ರಂಪ್ ಕೊನೆಗೆ ಈ ಅಧ್ಯಕ್ಷನನ್ನೇ ಎಸ್ಕೇಪ್ ಮಾಡಿ ಅಥವಾ ಕಿಡ್ನ್ಯಾಪ್ ಮಾಡಿ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ಆತನನ್ನ ಬಂಧನ ಮಾಡಿದ್ದಾನೆ. ನೋಡಿ ಎಷ್ಟು ದುರಹಂಕಾರಿ ಈ ಡೊನಾಲ್ಡ್ ಟ್ರಂಪ್ ಅಂತ ಅಲ್ವಾ? ಅಂತಹ ವ್ಯಕ್ತಿಯನ್ನ ನಮ್ಮ ಮೋದಿಯವರು ಫ್ರೆಂಡ್ ಅಂತ ಕರೀತಾ ಇದ್ರು. ಆ ಫ್ರೆಂಡ್ಶಿಪ್ಗೂ ಕೂಡ ಕೊಳ್ಳಿ ಇಟ್ಟಿದ್ದು ಇದೇ ಡೊನಾಲ್ಡ್ ಟ್ರಂಪ್. ಇಷ್ಟೇ ಅಲ್ಲದೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರಿಗೆ ನೇರ ಸವಾಲು ಹಾಕಿದ್ರು ಇದೇ ವೆನೆಜುವೆಲಾದ ಅಧ್ಯಕ್ಷ ಮಡುರೋ. ಅದೇನಂದ್ರೆ, ನಾನು ನಿಮಗೆ ತೈಲವನ್ನು ಕೊಡೋದಿಲ್ಲ, ನಾನು ನಿಮ್ಮನ್ನ ಹತ್ರಕ್ಕೂ ಸೇರಿಸ್ಕೊಳ್ಳಲ್ಲ ಅಂತ ಡೊನಾಲ್ಡ್ ಟ್ರಂಪ್ಗೆ ಬೆದರಿಕೆ ಹಾಕಿದ್ರು. ಇದೆಲ್ಲವನ್ನ ನೋಡ್ತಾ ಇದ್ದ ಹಾಗೆ ಟ್ರಂಪ್ಗೆ ಒಂದು ಅಂದಾಜು ಬಂದ್ಬಿಡತ್ತೆ, ಇವನ ಹಿಂದೆ ರಷ್ಯಾದ ಅಧ್ಯಕ್ಷ ವ್ಲಾದಿಮಿರ್ ಪುಟಿನ್ ಇದ್ದಾನೆ, ಜೊತೆಗೆ ಚೀನಾ ಇದೆ ಅನ್ನುವಂತಹ ಗರ್ವದಿಂದ ಈ ಒಂದು ಕಿಡ್ನ್ಯಾಪ್ ಕಾರ್ಯಾಚರಣೆಯನ್ನು ಹೂಡಿದ್ದಾನೆ. ಹಾಗಾದರೆ ಈ ಟ್ರಂಪ್ ಮೂರನೇ ಮಹಾಯುದ್ಧಕ್ಕೆ ನಾಂದಿ ಹಾಡಿದ್ರ? ನಾಂದಿ ಹಾಡಿದ್ದು ಮುನ್ನುಡಿ ಅಂತ ಹೇಳ್ತೀವಲ್ಲ, ಆ ಮುನ್ನುಡಿ ಈಗ ಕಾಣಿಸ್ತಾ ಇದೆ. ಅದು ಹೇಗಂತಂದ್ರೆ, ಡೊನಾಲ್ಡ್ ಟ್ರಂಪ್ ವೆನೆಜುವೆಲಾ ಮೇಲೆ ಅಥವಾ ವೆನೆಜುವೆಲಾದಲ್ಲಿರುವಂತಹ ತೈಲ ನಿಕ್ಷೇಪಗಳನ್ನು ಅಥವಾ ಕಂಪನಿಗಳನ್ನು ತನ್ನ ತೆಕ್ಕೆಗೆ ತೆಗೆದುಕೊಂಡಿದ್ದಾಗಿದೆ. ಈಗ ವಿಶ್ವಕ್ಕೆ ತೈಲ ವಾರ್ ಶುರುವಾಗುವಂತಹ ಸಾಧ್ಯತೆ ಇದೆ. ಅದು ಹೇಗಂತ ನೋಡ್ತಾ ಹೋಗೋದಾದ್ರೆ, ಕಚ್ಚಾ ತೈಲ ಬೆಲೆ ಏರಿಕೆಯ ಭೀತಿ, ಡಾಲರ್ಗೆ ಆರ್ನೂರರಿಂದ ನೂರು ಡಾಲರ್ ಆಗತ್ತಾ ಅನ್ನುವಂತಹ ಪ್ರಶ್ನೆ ಮೂಡ್ತಾ ಇದೆ. ಈಗ ಸದ್ಯಕ್ಕೆ ಕಚ್ಚಾ ತೈಲ ಬೆಲೆ ಬ್ಯಾರೆಲ್ಗೆ ಅರವತ್ತು ಡಾಲರ್ ಆಸುಪಾಸಿನಲ್ಲಿದೆ. ಇದು ಭಾರತದಂತಹ ದೇಶಗಳಿಗೆ ಹಿತಕರವಾದ ಬೆಲೆಯಾಗಿದೆ. ಆದರೆ ಮಡುರೊ ಬಂಧನದ ನಂತರ ಏನಾಗಬಹುದು? ವಿಶ್ಲೇಷಕರ ಪ್ರಕಾರ ಮೂರು ಹಂತಗಳಲ್ಲಿ ಅಪಾಯ ಕಟ್ಟಿಟ್ಟ ಬುತ್ತಿ ಭಾರತಕ್ಕೆ ಅಂತ ಹೇಳಲಾಗ್ತಾ ಇದೆ. ತಕ್ಷಣದ ಆಘಾತ ಏನಂದ್ರೆ, ಯುದ್ಧದ ವಾತಾವರಣ ನಿರ್ಮಾಣವಾಗಿರೋದ್ರಿಂದ ತೈಲ ಹಡಗುಗಳು ವೆನೆಜುವೆಲಾ ಬಂದರುಗಳನ್ನು ಪ್ರವೇಶ ಮಾಡೋದಕ್ಕೆ ಭಯಪಡ್ತಾ ಇದ್ದಾವೆ. ಇನ್ಶೂರೆನ್ಸ್ ಕಂಪನಿಗಳು ಹಡಗುಗಳಿಗೆ ವಿಮೆ ಕೊಡೋದಿಲ್ಲ. ಇದರಿಂದ ತೈಲ ಪೂರೈಕೆ ಕಟ್ಟಾಗಿ ಬೆಲೆ ದಿಢೀರ್ ಏರಿಕೆಯಾಗಬಹುದು. ಇನ್ನು ವಿಧ್ವಂಸಕ ಕೃತ್ಯಗಳು, ಮಡುರೊ ಬೆಂಬಲಿಗರು ಅಥವಾ ಗೆರಿಲ್ಲಾ ಪಡೆಗಳು ಅಮೆರಿಕಾಗೆ ಸಿಗಬಾರದು ಅಂತ ತೈಲ ಬಾವಿಗಳಿಗೆ ಅಥವಾ ಪೈಪ್ಲೈನ್ಗಳಿಗೆ ಬೆಂಕಿ ಇಡುವ ಸಾಧ್ಯತೆ ಇದೆ. ಅದೇನಾದರೂ ಆದರೆ ತೈಲ ಮಾರುಕಟ್ಟೆ ಪರ್ಮನೆಂಟ್ಲಿ ಕುಸಿದು ಹೋಗ್ಬಿಡತ್ತೆ. ಇನ್ನು ಒಪೆಕ್ ನಡೆ, ಸೌದಿ ಅರೇಬಿಯಾ ಮತ್ತು ರಷ್ಯಾ ನೇತೃತ್ವದ ಒಪೆಕ್ ಒಕ್ಕೂಟ ಅಮೆರಿಕಾದ ಈ ನಡೆಯನ್ನ ಹೇಗೆ ನೋಡ್ತವೆ? ಅಮೆರಿಕಾದ ಕೈಗೆ ಅಷ್ಟೂ ದೊಡ್ಡ ತೈಲ ನಿಕ್ಷೇಪ ಸಿಗುವುದನ್ನ ಅವರು ಸಹಿಸ್ಕೊಳ್ತಾರಾ? ಅವರು ತೈಲ ಉತ್ಪಾದನೆ ಕಡಿಮೆ ಮಾಡಿ ಕೃತಕ ಅಭಾವ ಸೃಷ್ಟಿ ಮಾಡಿದ್ರೆ ಬೆಲೆ ನೂರು ಡಾಲರ್ ದಾಟೋದು ಗ್ಯಾರಂಟಿ ಅಂತ ವಿಶ್ಲೇಷಕರು ಹೇಳ್ತಿದ್ದಾರೆ. ಹಾಗಾದ್ರೆ ಟ್ರಂಪ್ ಮಾಸ್ಟರ್ ಪ್ಲಾನ್ ವರ್ಕೌಟ್ ಆಯ್ತಾ? ಟ್ರಂಪ್ ಅವರ ಹೇಳಿಕೆ ಗಮನಿಸಿ, ಅಮೆರಿಕದ ತೈಲ ಕಂಪನಿಗಳು ವೆನೆಜುವೆಲಾದ ಕಂಪನಿಗಳನ್ನ ವಿಶ್ವದ ಅತಿದೊಡ್ಡ ಕಂಪನಿಗಳನ್ನಾಗಿ ಮಾಡ್ತವೆ. ಇದರ ಹಿಂದಿನ ಮರ್ಮವೇನು? ವೆನೆಜುವೆಲಾದ ಸರ್ಕಾರಿ ತೈಲ company P D V S A ಈಗ ಅಮೆರಿಕಾದ ಎಕ್ಸಾನ್ ಮೊಬಿಲ್ ಅಥವಾ ಶೆವ್ರಾನ್ ನಂತಹ ದೈತ್ಯ ಕಂಪನಿಗಳ ಸುಪರ್ದಿಗೆ ಹೋಗಲಿದೆ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾನೆ. ಇದು ಅಮೆರಿಕಾಗೆ ಎರಡು ರೀತಿಯಾಗಿ ಲಾಭವಾಗತ್ತೆ. ತನ್ನ ದೇಶದ ಇಂಧನ ಭದ್ರತೆ ಹೆಚ್ಚಾಗತ್ತೆ, ಜಾಗತಿಕ ತೈಲ ಬೆಲೆಯನ್ನ ತಾನು ಅಂದುಕೊಂಡಂತೆ ನಿಯಂತ್ರಿಸಬಹುದು. ಚೀನಾ ಮತ್ತು ಭಾರತದಂತಹ ದೇಶಗಳು ತೈಲಕ್ಕಾಗಿ ಅಮೆರಿಕಾದ ಮುಂದೆ ಕೈ ಚಾಚುವಂತೆ ಮಾಡಬಹುದು. ಇದು ಪ್ಲಾನ್ ಆಗಿದೆ ಮತ್ತು ಇದು ಏನಾಗತ್ತೆ, ಡೈರೆಕ್ಟ್ಲಿ ಆಗಿ ಅಮೆರಿಕಾಗೆ ಲಾಭ ಆಗತ್ತೆ. ಇದು ವೀಕ್ಷಕರೇ, ಇಡೀ ಎಪಿಸೋಡ್ನಲ್ಲಿ ಹೆಚ್ಚು ನಷ್ಟ ಅನುಭವಿಸುವ ದೇಶಗಳಲ್ಲಿ ಭಾರತವೂ ಕೂಡ ಒಂದು. ನಮ್ಮ ದೇಶದ ಒಟ್ಟು ತೈಲ ಬಳಕೆಯಲ್ಲಿ ಶೇಕಡ ಎಂಬತ್ತೈದರಷ್ಟು ನಾವು ಆಮದನ್ನ ಮಾಡಿಕೊಳ್ತೇವೆ. ಭಾರತ ಮತ್ತು ವೆನೆಜುವೆಲಾ ಸಂಬಂಧ ಹೆಂಗಿತ್ತು?
ಅಗ್ಗದ ತೈಲ. ವೆನೆಜುವೆಲಾದ ತೈಲ ಸ್ವಲ್ಪ ದುಪ್ಪಟ್ಟಾಗಿರುತ್ತೆ, ಅಂದರೆ ಹೆವಿ ಕ್ರೂಡ್ ಆಗಿರುತ್ತೆ. ಇದನ್ನು ಸಂಸ್ಕರಿಸಲು ಭಾರತದ ರಿಲಯನ್ಸ್, ಅಂದರೆ ಜಾಮ್ನಗರದಲ್ಲಿರುವಂತಹ ರಿಲಯನ್ಸ್ ಮತ್ತು ನಯಾರಾ ಎನರ್ಜಿ ಬಳಿ ಅತ್ಯಾಧುನಿಕ ರಿಫೈನ್ಗಳು ಇದ್ದಾವೆ. ವೆನೆಜುವೆಲಾ ನಮಗೆ ಡಿಸ್ಕೌಂಟ್ ರೀತಿಯಲ್ಲಿ ದರವನ್ನು ತೈಲ ಕೊಡ್ತಾ ಇರುತ್ತೆ. ಇನ್ನು ಚೇತರಿಕೆ ಕಂಡಿದ್ದ ವ್ಯಾಪಾರ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಅಮೆರಿಕಾದ ನಿರ್ಬಂಧಗಳಿಂದ ವ್ಯಾಪಾರ ಕಮ್ಮಿಯಾಗಿತ್ತು. ಆದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ನಾವು ಮತ್ತೆ ವೆನೆಜುವೆಲಾದಿಂದ ತೈಲ ತರಿಸ್ಕೊಳ್ಳೋದಕ್ಕೆ ಶುರು ಮಾಡಿದ್ವಿ. ಅಗ್ಗದ ತೈಲ ಸಿಗ್ತಾಗಿತ್ತು. ಆದರೆ ಈಗೇನು ಸಮಸ್ಯೆಯಾಗಿದೆ. ಈಗ ಮಡುರೋ ಬಂಧನದಿಂದ ಆಮದು ನಿಂತು ಹೋಗುವ ಸಾಧ್ಯತೆ ಇದೆ. ಅಥವಾ ಅಮೆರಿಕಾದ ಕಂಪನಿಗಳು ಬಂದರೆ ಅವರು ನಮಗೆ ಡಿಸ್ಕೌಂಟ್ ಕೊಡೋದಿಲ್ಲ, ಅಂತಾರಾಷ್ಟ್ರೀಯ ಮಾರುಕಟ್ಟೆ ಬೆಲೆಗೆನೆ ಮಾರ್ತಾರೆ. ಸಾಮಾನ್ಯವಾಗಿ ಜೇಬಿಗೆ ಕತ್ತರಿ ಬೀಳೋದು ಸಹಜ. ಭಾರತಕ್ಕೆ ಅಗ್ಗದ ತೈಲ ಸಿಗದೆ ಹೋದ್ರೆ ತೈಲ ಕಂಪನಿಗಳು ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯನ್ನ ಏರಿಕೆ ಮಾಡಲಿವೆ. ಡೀಸೆಲ್ ಬೆಲೆ ಏರಿದ್ರೆ ಲಾರಿ ಬಾಡಿಗೆ ಜಾಸ್ತಿ ಆಗತ್ತೆ. ಲಾರಿ ಬಾಡಿಗೆ ಏರಿದ್ರೆ ತರಕಾರಿ, ಹಾಲು, ಅಕ್ಕಿ, ಬೇಳೆ ಎಲ್ಲವೂ ಕೂಡ, ಎಲ್ಲದರ ಬೆಲೆಯೂ ಕೂಡ ಏರಿಕೆಯಾಗತ್ತೆ. ಹಣದುಬ್ಬರ ಅರ್ಥಾತ್ ಇನ್ಫ್ಲೇಷನ್ ನಿಯಂತ್ರಣಕ್ಕೆ ಸಿಗದೆ ಆರ್ ಬಿ ಐ ಬಡ್ಡಿ ದರ ಏರಿಕೆ ಮಾಡುತ್ತೆ. ನಿಮ್ಮ home loan E M I ಕೂಡ ಜಾಸ್ತಿಯಾಗತ್ತೆ. ಇನ್ನು ರಷ್ಯಾ ಮತ್ತು ಚೀನಾ ಸುಮ್ಮನಿರ್ತಾರ? ವೆನೆಜುವೆಲಾ ಕೇವಲ ಅಮೆರಿಕದ ನೆರೆಹೊರೆಯಲ್ಲ, ಅದು ರಷ್ಯಾ ಮತ್ತು ಚೀನಾದ ಹೂಡಿಕೆ ತಾಣವೂ ಕೂಡ ಹೌದು. ಚೀನಾ ಮತ್ತು ರಷ್ಯಾ ವೆನೆಜುವೆಲಾಗೆ ಬಿಲಿಯನ್ ಗಟ್ಟಲೆ ಸಾಲ ನೀಡಿದೆ. ಆ ಸಾಲದ ಬದಲಿಗೆ ತೈಲ ಪಡಿತಾ ಇದೆ. ಈಗ ಅಮೆರಿಕ ಬಂದು ಎಲ್ಲ ನಮಗೆ ಸೇರಿದ್ದು ಅಂದ್ರೆ ಪುಟಿನ್ ಮತ್ತು ಜಿನ್ಪಿಂಗ್ ಸುಮ್ಮನೆ ಕೂರುತ್ತಾರ? ಇದು ಭೌಗೋಳಿಕ ರಾಜಕೀಯ ಉದ್ವಿಗ್ನತೆಯನ್ನು ಮತ್ತಷ್ಟು ಹೆಚ್ಚಿಸಬಹುದು. ರಷ್ಯಾ ತನ್ನ ಹಡಗುಗಳನ್ನು ಕಳಿಸಬಹುದು. ಚೀನಾ ಆರ್ಥಿಕವಾಗಿ ಅಮೆರಿಕಾಗೆ ಪೆಟ್ಟು ನೀಡಬಹುದು. ಈ ಸಂಘರ್ಷ ತಾರಕಕ್ಕೇರಿದ್ರೆ ತೈಲ ಪೂರೈಕೆ ಸರಪಳಿ ಸಂಪೂರ್ಣ ಕಟ್ಟಾಗಬಹುದು. ಆಗ ತೈಲ ಬೆಲೆ ಊಹೆಗೂ ನಿಲುಕದಷ್ಟು ಹೆಚ್ಚಾಗಬಹುದು. ಹಾಗಾದ್ರೆ ಮುಂದೇನು? ಭಾರತ ಮುಂದಿರುವ ದಾರಿಗಳೇನು? ಭಾರತ ಸರ್ಕಾರ ಈಗ ಎಚ್ಚರಿಕೆಯ ಹೆಜ್ಜೆಯನ್ನ ಇಡಬೇಕಾಗಿದೆ. ವೈವಿಧ್ಯಮಯ ಆಮದು. ನಾವು ಕೇವಲ ಮಧ್ಯಪ್ರಾಚ್ಯ ಅಥವಾ ರಷ್ಯಾದ ಮೇಲೆ ಮಾತ್ರ ಅವಲಂಬಿತರಾಗದೆ ಆಫ್ರಿಕಾ ಮತ್ತು ಅಮೆರಿಕಾದಿಂದಲೂ ತೈಲವನ್ನ ತರಿಸ್ಕೊಳ್ಬೇಕಾಗತ್ತೆ. ಮತ್ತು ಎಸ್ ಜೈಶಂಕರ್ ಅವರು ಅಮೆರಿಕಾದ ಹೊಸ ಆಡಳಿತದ ಜೊತೆಗೆ ಮಾತುಕತೆ ನಡೆಸಿ ವೆನೆಜುವೆಲಾದಿಂದ ಭಾರತಕ್ಕೆ ಬರುವ ತೈಲಕ್ಕೆ ಯಾವುದೇ ತೊಂದರೆಯಾಗದಂತೆ ನೋಡಿಕೊಳ್ಬೇಕಿದೆ. ಟ್ರಂಪ್ ಜೊತೆ ಮೋದಿಯವರಿರುವ ಸ್ನೇಹ ಇಲ್ಲಿ ಕೆಲಸಕ್ಕೆ ಬರಬಹುದು. ಆದರೆ ವೀಕ್ಷಕರೇ, ನಿಕೋಲಸ್ ಮಡುರೋ ಅವರ ಬಂಧನ ಕೇವಲ ಒಬ್ಬ ವ್ಯಕ್ತಿಯ ಬಂಧನವಲ್ಲ, ಇದು ಜಾಗತಿಕ ಇಂಧನ ಮಾರುಕಟ್ಟೆಯ ಮೇಲಿನ ಸರ್ಜಿಕಲ್ ಸ್ಟ್ರೈಕ್. ಟ್ರಂಪ್ ಅವರ ಈ ನಡೆ ಅಮೆರಿಕವನ್ನ ಮತ್ತೆ ಸೂಪರ್ ಪವರ್ ಮಾಡಬಹುದು. ಆದರೆ ಭಾರತದಂತಹ ಅಭಿವೃದ್ಧಿ ಹೊಂದುತ್ತಿರುವ ದೇಶಗಳಿಗೆ ಇದು ದೊಡ್ಡ ಹೊಡೆತ. ಮುಂದಿನ ಕೆಲವು ವಾರಗಳು ನಿರ್ಣಾಯಕ.
ಕಚ್ಚಾ ತೈಲ ಬೆಲೆ ಎಂಬತ್ತು ಡಾಲರ್ ದಾಟಿದ್ರೆ ಭಾರತದಲ್ಲಿ ಪೆಟ್ರೋಲ್ ಬೆಲೆ ಏರಿಕೆಯಾಗೋದು ಖಚಿತ. ನಾವು ನಮ್ಮ ಬೆಲ್ಟ್ ಬಿಗಿ ಮಾಡಿಕೊಳ್ಳುವಂತಹ ಸಮಯ ಬಂದಿದೆ. ನಿಮಗೇನನ್ಸತ್ತೆ, ಅಮೆರಿಕಾದ ಈ ದಾದಾಗಿರಿಯಿಂದ ಭಾರತಕ್ಕೆ ಒಳ್ಳೆಯದನಾದರೂ ಆಗುತ್ತಾ ಅಥವಾ ಕೆಟ್ಟದಾಗುತ್ತಾ? ಪೆಟ್ರೋಲ್ ಬೆಲೆ ನೂರ ಐವತ್ತಕ್ಕೆ ದಾಟುತ್ತಾ? ನಿಮ್ಮ ಅನಿಸಿಕೆ ಏನು? ಕಮೆಂಟ್ಸ್ ಮೂಲಕ ತಿಳಿಸಿ. ಜೊತೆಗೆ ಈಗಾಗಲೇ ಬೆಲೆ ಏರಿಕೆ ದುಪ್ಪಟ್ಟಾಗಿದೆ, ಇನ್ಫ್ಲೇಷನ್ ಜಾಸ್ತಿ ಆಗಿದೆ, ಬೆಳೆ, ಕಾಳು, ತರಕಾರಿ ಎಲ್ಲವೂ ಕೂಡ ಜಾಸ್ತಿ ಆಗಿದೆ. ಈ ಹೊತ್ತಲ್ಲಿ ಅಮೆರಿಕದ ಅಧ್ಯಕ್ಷ ಹುಚ್ಚುತನ, ದುರಹಂಕಾರದಿಂದ ಬಡತನ ರಾಷ್ಟ್ರಗಳು ತತ್ತರಿಸಿ ಹೋಗ್ತಾ ಇದ್ದಾವೆ. ಈಗ ಸೊ ಈ ರೀತಿಯಾಗಿ ಟ್ರಂಪ್ ಏನಾದರೂ ಹೀಗೆ ಮುಂದುವರಿಸಿದ ಅಂತಂದ್ರೆ ಮುಂದೊಂದು ದಿನ ಇಡೀ ವಿಶ್ವವೇ ಅಮೆರಿಕವನ್ನ ಭಸ್ಮ ಮಾಡಿಬಿಡಬೇಕು. ಭಸ್ಮ ಮಾಡಿಬಿಡಬೇಕಾ? ಅಮೆರಿಕವನ್ನ ಸುತ್ತುವರೆದು ಸುಟ್ಟು ಹಾಕಬೇಕಾ? ಕಮೆಂಟ್ ಮೂಲಕ ತಿಳಿಸಿ. ಈ ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ಎಪಿಸೋಡ್ನೊಂದಿಗೆ ಮತ್ತೆ ಭೇಟಿಯಾಗೋಣ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ.